ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಸ್ವಲ್ಪ ಅಂತಲೇ ಹೇಳ್ತಾನೆ ಇರ್ತೀನಿ, ಪೂರ್ತಿಯಾಗಿ ಹುಷಾರಿಲ್ಲ. ಯಾಕೆ ಅಂತ ಅಂದರೆ ಥ್ರೋಟ್ ಇನ್ಸ್ಪೆಕ್ಷನ್ ಆಗಿದೆ, ಎರಡು ಮೂಗು ಬ್ಲಾಕ್ ಆಗಿಬಿಟ್ಟಿದೆ, ಜ್ವರ ಜಾಸ್ತಿ ಆಗಿದೆ, ಮತ್ತು ಅದೇನೋ ಕಿರ್ನಲ್ಗೆ ಅಂತ ಆಗಿತ್ತು. ಎರಡೂ ಹಂಗಾಗಿ ಹುಷಾರ್ ತುಂಬ ಉಸಿರು ಕಟ್ಟಿ ಹುಷಾರಿಲ್ದಂಗೆ ಆಗೋಗಿತ್ತು. ಸೊ ಹಾಗಾಗಿ ಈಗ ಫ್ರೆಶ್ ಅಪ್ ಆಗಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಡ್ಬಿದ್ದು, ನಮಗೆ ಯಾರಾದರೂ ಏನಾದರೂ ಮಾಡಿಸಿದ್ರೆ ನೀನೇ ನೋಡ್ಕೊಳಮ್ಮ ತಾಯಿ ಅಂತ ಹೇಳ್ಬಿಟ್ಟು ಬರೋಣ. ಅಪ್ಪಿ ರೆಡಿನಾ? ಅಪ್ಪಿ ನೋಡಿ, ಅಪ್ಪಿ ಅಂದರೆ ಯಾವುದೋ ಪುಟ್ಟು ಮಗು ಅಲ್ಲ, ನನ್ನ ಹಸ್ಬೆಂಡು. ನನ್ನ ಹಸ್ಬೆಂಡ್ನ ನನ್ನ ಮದುವೆ ಆದಾಗಿಂದ ಕರಿತಿರೋದು ಅಪ್ಪಿ ಅಂತಾನೆ. ಅದೇನೋ ಗೊತ್ತಿಲ್ಲ, ಅದನ್ನ ಅದೊಂಥರ ಹಂಗೆ ರೂಢಿ ಆಗೋಯ್ತು ಅಪ್ಪಿ ಅಪ್ಪಿ ಅನ್ನೋದು. ಇನ್ನೊಂದು ನಮ್ಮ ಬೇಬಿ. ಸೊ ನಮ್ಮ ಬೇಬಿ ರೆಡಿ ಆಗ್ತಾ ಇದೆ. ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಯಾಕೆಂದರೆ ಬಂದ್ಬಿಟ್ಟು ಮತ್ತೆ ಕುಕಿಂಗ್ ಬ್ಲಾಗ್ನ ತೋರಿಸ್ತೀನಿ. ಸೊ ಹಾಗಾಗಿ ವಿಡಿಯೋ ಏನಾದರೂ ಲೆಂತ್ ಆಗಿದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಹಾಕ್ತೀನಿ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, like share comment subscribe, love you. ಮತ್ತೆ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ನಮಸ್ಕಾರ ಮಾಡಿಕೊಂಡು ಹೋಗ್ತಾ ಇರ್ಬೇಕು ಹಂಗೆ ಅವಾಗ ಅವಾಗ ವೀಕ್ಲಿ. ಈಗಂತೂ ನಾವು ತುಂಬ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಮಂಗಳವಾರ ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಿ, ಮತ್ತು ಶುಕ್ರವಾರ ಈ ಥರ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ, ಶನಿವಾರ ನಮ್ಮ ಬಾಸ್ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಸುಮಾರು ಹಲವಾರು ದೇವಸ್ಥಾನಗಳಿಗೆ ಹೋಗ್ತೀವಿ. ಯಾಕೆ ಅಂತ ಅಂದರೆ ನಮಗೆ ಇವಾಗ ನಮಗೆ ಫ್ಯಾಮಿಲಿ ಕುಟುಂಬ ಅಂತ ಇರೋದು ನಮಗೆ ನೆಮ್ಮದಿ ಸುಖ ಶಾಂತಿ ಕೊಡ್ತಿರೋದೇ ದೇವ್ರುಗಳು. ಸೊ ಹಾಗಾಗಿ ಸೊ ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ಸೊ ಹಾಯ್. ಇನ್ನೂ ಇನ್ನೂ ಸೆಟ್ ಆಗಿಲ್ಲ ನಮ್ಮ ಮನೆ ಗೊತ್ತಾ. ಆ್ಯಕ್ಚುಲಿ ಈಗಿನೇ ಒಂದು ಮಂತ್ ಆಗೋಯ್ತೇನೋ, ಇನ್ನೂ ಸೆಟ್ ಆಗಿಲ್ಲ,
ಹಾ. ಹ್ಮ್ ಇನ್ನೂ ಸೆಟ್.
ಇನ್ನೂ ಜೋಡಿಸ್ಕೊಳ್ಳೋದು ಬಹಳ ಇದೆ. ಲೈಟಿಂಗ್ಸ್ ಆನ್ ಮಾಡು.
ಹಾ.
ನಾನು ಅಷ್ಟು ಕಷ್ಟಪಟ್ಟು ಇಲ್ಲಿ ನೋಡಿ, ಇಲ್ಲೊಂದು ಬಲ್ಪು, ಇಲ್ಲೊಂದು ಬಲ್ಪು, ಸೊ ಇಲ್ಲೊಂದು ಬಲ್ಪು.
ಹಾ, ಎಲ್ಲ ಒಂದ್ ಕಡೆ ಬಂದ್ರು.
ಸೊ ನನಗೆ ಬೇಕು ಅಷ್ಟೊಂದು ಬಲ್ಪ್ಸ್ ಅಂತ ಹಾಕ್ಸಿದ್ದೀನಿ, ನೋಡಿದ್ರೆ ಒಂದೆರಡು ಹಾಕ್ತಾರೆ ಅಷ್ಟೇ. ಹ್ಞೂ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಇವತ್ತೊಂದು ಸ್ವಲ್ಪ ಮಖ ನೋಡೋ ಥರ ಇದೆ ನಂದು.
ಹಾ, ನಿನ್ನೆ ಮೊನ್ನೆ ಎಲ್ಲ ಯಪ್ಪ.
ಟೂ ಡೇಸಿಂದ ನೋಡೋಕ್ಕಾಗ್ತಿರಲ್ಲ. I mean ಯಾವ್ದು ಗೊತ್ತಾ, ಇವತ್ತು ಶುಕ್ರವಾರ, ಗುರುವಾರ ಅಂಡ್ ಬುಧವಾರ, ಬುಧವಾರ ನೈಟಿಂದ ನನ್ನ
ನೋಡಕ್ ಆಗ್ತಾ ಇರ್ಲಿಲ್ಲ.
ನೋಡೋಕ್ಕಾಗ್ತಾ ಇರಲಿಲ್ಲ. ರೆಡಿನಾ?
ಹ್ಞೂ.
ಹ್ಞೂ ನಡಿ.
ಏನ್ ಅವಶಕ್ತಿ ಅಂತ ಕೇಳ್ತಿದ್ಯಾ? ಆ ಓಯ್
ಹ್ಞೂ ಹೌದಾ? ಹೌದಾ?
ಓಯ್ ಓಯ್
ಮನೆ ಓನರ್ ಫೋನ್ ಮಾಡಿದ್ರೆ
ಓಯ್ ಓಯ್
ಏನು?
ಉಳಿದಿದ್ಯಾ?
ಅದು ಲಾಸ್ಟ್ ಧರ್ಮಸ್ಥಳ ಹೋಗಿದ್ವಲ್ಲ, ನಾನು ನೀನ್ ಇಬ್ರೆ.
ಯಾರ್ಯಾರು? ಏ ನಾವಿಬ್ರು ಲೈಫಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ.
ನಾನು ನೀನ್ ಇಬ್ರೇ ಹೋಗಿದ್ದಾಗ ಲಾಸ್ಟ್ ನನ್ನ ಚಪ್ಪಲಿ ನೀರ್ ವಾ ನೀರು ಅಂತ ಇವಾಗ ಮತ್ತೆ ಇದಾಗೈತೆ, ತೊಳಿಬೇಕು.
ವಾಶ್ ಮಾಡ್ಕೋಬೇಡ, ಅದು ಏನು ಡೀಸೆನ್ಸಿ ಇಲ್ಲ, ಡಿಸಿಪ್ಲಿನ್ ಇಲ್ಲ.
ಟೈಮ್ ಇಲ್ಲ ಮಮ್ಮಿ, Time ಇಲ್ಲ ನಂಗೆ.
ಹಾಂ, right right. Oh my god, oh my god. ಅರವತ್ತು ರೂಪಾಯಿ ಅಲ್ವಾ ಮೇಡಮ್? ಯಾವಾಗ ಹೇಳು? ಗೂಗಲ್ ಸರ್ಚ್ ಮಾಡಿದಾಗ ಇದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಪಾರ್ಲರ್ ಈಗ ಗೌರ್ಮೆಂಟ್ ಕಡೆಯಿಂದ ಸಿಗ್ತಾ ಇದೆ.
ಹ್ಮ್ ಬರ್ತಾರೆ.
ಅದ್ ಯಾಕೆ ಶಾಕ್ ಆಗ್ತೀಯ? ಕಾಮ್ ಅಂತಾನೆ ವಿಡಿಯೋ ಮಾಡೋದು. ತುಂಬಾ ನನ್ನ ಮಗು ಗೃಹಿಣಿ ತರ ಕಾಣ್ತಿದ್ದಾಳೆ. ಸಿ, ಅರಿಶಿನ ಕುಂಕುಮ ಹಚ್ಕೊಂಡು ಗೃಹಿಣಿ.
ಅಂದೆ.
ಕಳೆಪುರಿ ಅಣ್ಣ ಎಲ್ಲಿದ್ದೀರಾ?
ಬಾಯಿ ಶಿವು.
ಏನಂದೆ? ನೀನೇ ಹೋಗ್.
ಕಳೆಪುರಿ ಅಣ್ಣ ಎಲ್ಲಿದ್ದೀರಾ? ನಾನೇ ಅಲ್ಲೊಂದು ಅಂಗಡಿ ಐತೆ, ಅಲ್ಲೋ.
ಯಾರ ಕೈಯಲ್ಲಿ ಕೊಡ್ಸಕ್ಕೆ ಅಂಕಲ್ ಎಲ್ಲರೂ ಇರು.
ನಾವು ಕಡಲೆಪುರಿ ತಗೊಳ್ಳೋಣ ಅಂತ ಬಂದ್ವಿ, ಇಲ್ಲಿ ಯಾರೂ ಇಲ್ಲ. ಏಯ್ ಓಯ್, ಏನಂತ ಆವಾಜ್ ಹಾಕ್ದೆ?
ಅಣ್ಣ ಕಾಸು ಬೇಡವಾ? ನಾನು ಒಳ್ಳೆ ಬಸ್ರಿ ಹೆಂಗ್ಸ್ತಾರೆ ಕಳೆಪುರಿ.
ಏ ಅಪ್ಪ
ಕಳ್ದೋಗ್ಬಿಟ್ಟಿದ್ಯಾ ಅನ್ಕೊಂಡ್ಬಿಟ್ಟಿದ್ದೆ
ಕಳ್ದೋಗ್.
ನಾನು. ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲೋದ್ರೆ ಎಲ್ಲೋದ್ರ.
ಹಾ.
ಹಾ, ರೈಟ್ ರೈಟ್.
ನಾನು ಅನ್ಕೊಂಡಿದ್ದೆ ಪಕ್ಕ ಇವತ್ತು ಬಿಗ್ ಬಾಸ್ ಮುಗ್ದು ನೆಕ್ಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಮನೆಗೆ ಹೋಗ್ತೀವಿ ಅಂತ.
ಹಾ.
ಬನ್ನಿ ಬನ್ನಿ. ನಾವು ಬಂದ್ವಿ ನಾವು ಬಂದ್ವಿ ಮನೆಗೆ ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ದೇವ್ರ ದರ್ಶನ ತುಂಬ ಚೆನ್ನಾಗಾಯ್ತು. ನಾವು ಅಂದ್ಕೊಂಡ್ವಿ ಬಿಗ್ ಬಾಸ್ ಮುಗ್ದು ಇನ್ನೊಂದು ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಇನ್ನೊಂದ್ಸತಿ ರೀ ಟೆಲಿಕಾಸ್ಟ್ ಆಗುತ್ತಲ್ಲ ಅವಾಗ ಬರ್ತೀವಿ ಅಂದ್ಕೊಂಡಿದ್ವಿ. ಅಷ್ಟು ಕ್ಯೂ ಇತ್ತು ಇವತ್ತು. ಸೊ ದರ್ಶನ ಚೆನ್ನಾಗಾಯ್ತು. ದೇವ್ರ ಚೆನ್ನಾಗಿ ಬೇಡ್ಕೊಂಡ್ ಬಂದಿದ್ದೀನಿ, ತುಂಬ ಚೆನ್ನಾಗಿ ಪವರ್ಫುಲ್ ಸ್ಟ್ರಾಂಗ್ ಆಗಿ ಬೇಡ್ಕೊಂಡ್ ಬಂದಿದ್ದೀನಿ. ದೇವ್ರೇ ನನ್ನನ್ನು ತುಂಬ ಒಳ್ಳೇದು ಮಾಡಪ್ಪ, ನಂಗೆ ತುಂಬ ಒಳ್ಳೇದು ಮಾಡಪ್ಪ, ನನ್ನ ಆರೋಗ್ಯನ ನೋಡ್ಕೊಳಮ್ಮ, ಅಪ್ಪ ಅಲ್ಲ ಅಮ್ಮ, ನನ್ನ ಆರೋಗ್ಯ ನೋಡ್ಕೊಳಮ್ಮ ಅಂತ ಚೆನ್ನಾಗಿ ಕೈ ಮುಗಿದು ಬೇಡ್ಕೊಂಡ್ ಬಂದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ತುಂಬ ಚೆನ್ನಾಗಿ ಎನರ್ಜಿ ಬಂದಿದೆ. ಈ ಎನರ್ಜಿ ಯಾರಿಂದ ಬಂದಿದೆ, ಹೇಗೆ ಬಂತು ಎಲ್ಲ ಮುಂದೆ ಹೋಗ್ತಾ ಹೇಳ್ತೀನಿ. ಸೊ ಅಕ್ಕ ಇವಾಗ ಅಡುಗೆ ಮಾಡೋಣ. ಸೊ ಇದಿಷ್ಟು ಐಟಮ್ ರೆಡಿ ಮಾಡ್ಕೊಂಡಿರೋದು ಚಿಕನ್ ಫ್ರೈಗೆ. ಸೊ ಎಲ್ಲ ಹಾಕಿ ಈಗ ಟೈಮ್ ಆಗಿರೋದ್ರಿಂದ ಕುಕ್ಕರಲ್ಲಿ ಒಂದು ವಿಜಿಲ್ ಹೊಡಿಸ್ತೀನಿ. ಕೂಗ್ಸೋ ಅವಶ್ಯಕತೆ ಇಲ್ಲ, ಬಟ್ ಆದರೆ ಟೈಮ್ ಆಗೋಗಿರೋದ್ರಿಂದ ಹಶ್ವಾಗ್ತಿದೆ, ಅದಕ್ಕೇನೆ. ಹೊರಗಡೆ ತಿಂಗ್ಳಿಗೆ ಒಂದ್ಸತಿ ಅಷ್ಟೇ ಮಾತ್ರ ಹೊರಗಡೆ. ಇದೆಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗ್ತಾ. Chicken sambar and gravy ready ಆಯಿತು. ನನಗಂತೂ ಬಾಯಿ ಕೆಟ್ಟಿರೋದಕ್ಕೂ ಜ್ವರಕ್ಕೂ ಈಗ ಸಖತ್ತಾಗಿರುತ್ತೆ.
ಹ್ಮ್. <laughs>
Wow, yummy yummy.
Happy.
I am so happy.
Good girl.
ನಾನು ಬೇರೆಯವ್ರ ಥರ ಹುರ್ಕೊಳ್ಳೋ ಅಂತ ಬುದ್ಧಿ ಇಲ್ಲ.
<laughs> ಹಾ.
ತಿನ್ನೋಣ. ಸಕ್ಕತ್ತಾಗಿದೆ.
ಹ್ಮ್ ಹ್ಮ್. ಯಾರು ಮಾಡಿರೋದು ಹೇಳು?
ನಾನು ನನ್ನ ಕೈಲಂತೂ ನಾನ್ ವೆಜ್ ಸಖತ್ತಾಗುತ್ತೆ.
ಹ್ಮ್, ಹೌದು.
ಸಾಕು, ಸಖತ್ತಾಗಿದೆಯಲ್ಲ.
ಯಾಕೆ ಮಮ್ಮಿ?
ಅರಿಶಿನ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಏನ್ರಿ ಮೇಡಮ್? ನಮ್ಮ ಮನೇಲಿ ಊಟ ಮಾಡ್ಕೊಂಡು ಡಿಸ್ಕಸ್ ಏನಾಗ್ತದೆ ಗೊತ್ತಾ? ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಕೆಲ್ಸಕ್ಕೆಲ್ಲ ಹೋಗ್ಬಾರ್ದಂತೆ.
ಹ್ಮ್.
ಯಾಕ್ರಿ?
ಕೆಲಸಕ್ಕೂ ನಿನಗೂ ಆಗ್ಬಾರ್ದ.
ಯಾಕೆ
ನೀನು ರಾಣಿ, ಅದಕ್ಕೆ.
ಕೆಲ್ಸಕ್ಕೆ ಹೋಗ್ಬಾರ್ದಂತೆ? ಸೊ ಬೇಡ ಅಂದರೂ ಕುಣ್ಕೊಂಡು ಕುಣ್ಕೊಂಡು ಹೋದೆ ಕೆಲಸಕ್ಕೆ. ಇವಾಗ ನೋಡಿದ್ರೆ ಹೋಗ್ಬೇಡ ಕೆಲಸಕ್ಕೆ ಅಂತ ಅಂತ ಅಂತಾರೆ. ಅವ್ರ ಕೆಲಸದವ್ರು ಬೇರೆ ಪಾಪ ಕಾಲ್ ಮಾಡ್ತಾರೆ. ಬಟ್ ಮನೇಲೇ ಇವಾಗ ಮನೇಲೇ ಕೆಲಸ ಮಾಡೋದು ಕೂಡ ಸಿಕ್ಕಿದೆ ನನಗೆ, ಅದೊಂದು ನನಗೆ ತುಂಬ ಖುಷಿಯಾಗಿದೆ. ಬಟ್ ಇವರು ನಾನು ಯಾಕ್ರಿ ಕೆಲಸ ಕಳಿಸಲ್ಲ ನನ್ನ?
ನಿನ್ನ ಕಳ್ಸೋಕೆ ಇಷ್ಟ ಇಲ್ಲ ನನಗೆ.
ಯಾಕೆ?
ನೀನು ಕೆಲಸ ಮಾಡೋದು ನೋಡೋಕ್ಕಾಗಲ್ಲ
ನೋಡಿ.
Love love love.
So ನನ್ನ ಕೆಲಸ ಕಳ್ಸೋಕ್ಕೆ ನನ್ನ ಕೆಲ್ಸಕ್ಕೂ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಇನ್ನೊಂದು ಹೆಂಗೆ ಗೊತ್ತಾ, ಈ ಮದುವೆ ಆಗಿ ಮಕ್ಕಳಾಗಿ ಸಿಸರಿನ್ಸ್ ಎಲ್ಲ ಆಗ್ಬಿಟ್ರು ಅಂತ ಕೆಲ್ಸಕ್ಕೆ ಹೋಗೋದು ಸ್ವಲ್ಪ ಕಷ್ಟನೇ. ಸೊ ನೋಡೋಣ, ಒಂದು ವರ್ಷ ಆದಮೇಲೆ ಏನೋ ತುಂಬ ತುಂಬ ಪ್ಲ್ಯಾನ್ಸ್ ಇದ್ದಾವೆ, ಅದೆಲ್ಲ ಇಲ್ಲೇ ಅಪ್ಲೋಡ್ ವೀಡಿಯೋಸಲ್ಲೇ ಅಪ್ಲೋಡ್ ಮಾಡ್ತಾ ಹೇಳ್ತಾ ಇದ್ದೀನಿ. ಸೊ ಒಂದು ಕೋರ್ಸ್ ಇಂಟರ್ವ್ಯೂಗೆ ಹೋಗಿದ್ದೆ. ಆ ಕೋರ್ಸು ಕೂಡ ಒಂದು ಸ್ವಲ್ಪ ಅಮೌಂಟ್ ಇಶ್ಯೂಸ್ ಆಗಿ ಒಂದು ವರ್ಷ ಲೇಟಾಗಿ ಕಲಿಯೋದು ಅಂತ ಡಿಸೈಡ್ ಆಗಿದೆ. ಯಾಕೆ ಅಂದರೆ ಒಂದು ಸ್ವಲ್ಪ ಬಡ್ಡಿಗೆಲ್ಲ ಅಮೌಂಟ್ ಇಸ್ಕೊಂಬಂದಿದ್ದೇವೆ ಲೀಸಿಗೆ, ಅದೆಲ್ಲ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದು ಕ್ರಿಯ ಕ್ಲಿಯರ್ ಅದು ಎಲ್ಲ ಕ್ಲಿಯರ್ ಆದಮೇಲೆ ಸೊ ನಮ್ಮದು ಗೋಲ್ ಏನಿದೆಯೋ ಅದು ಕಂಟಿನ್ಯೂ ಆಗಲಿ ಅಂತ ಮಾತಾಡ್ಕೊಂಡು ತಿಂತಾ ಇದ್ದೀವಿ. ನಾವು ಮಾತಾಡ್ಕೊಂಡು ತಿಂತಿದ್ರೆ ಇವಳು ಚೆನ್ನಾಗಿ ತಿಂತಾಳೆ.
ಮತ್ತೆ ನೀವಿಬ್ಬರು ಪರ್ಸ್ನಲ್ದನ್ನು ಫೈನಾನ್ಷಿಯಲ್ ಮಾತಾಡ್ತಾ ಇದ್ರಿ ಅದಕ್ಕೆ.
ಮನೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಇದೊಂದು ವರ್ಷ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಬಡ್ಡಿಗೆಲ್ಲ ದುಡ್ಡು ನಿಜವಾಗ್ಲೂ ಇಸ್ಕೋಬಾರ್ದು, ಏನೋ ಲೀಸ್ಗೆ ಅಂತ ಇಸ್ಕೊಂಡ್ವಿ, ಕಷ್ಟ ಆಗಿಲ್ಲ. ಬಟ್ ಆದರೆ ತುಂಬ ತಪ್ಪು ಮಾಡ್ಕೊಂಬಿಟ್ವಿ. ಲೀಸಿಗೆ ಡಬಲ್ ಬೆಡ್ರೂಮಿಗೆ ಅಷ್ಟು ದೂರ ಮನೆಗೆ ಹೋಗಿ ಇದ್ದಿದ್ದರಲ್ಲೇ ಚೆನ್ನಾಗಿದ್ದಿದ್ರೆ ಆಗ್ತಿತ್ತು, ಏನೇನೋ ಆಗೋಯ್ತು. ಬಟ್ ನಮ್ಮ ಲೈಫು ಎಲ್ಲಿಂದನೋ ಎಲ್ಲಿಗೋ ತೊಗೊಂಡು ಹೋಗ್ತಾ ಇದೆ. ಓಕೆ ಫೈನ್, ಇವಾಗ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗ್ಬಾರ್ದಂತೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಆ್ಯಕ್ಚುಲಿ, ಕೆಲ್ಸಕ್ಕೆ ಹೋಗ್ಬಾರ್ದಂತೆ, ಅದು ಹೋಗ್ತಿದ್ನು ಬಿಡಿಸ್ಬಿಟ್ರು. ಯಾಕ್ರಿ ಬಿಡಿಸಿದ್ದು?
Health issue.
ಹ್ಞೂ ಆಮೇಲೆ ನಾನು ಹೋಗ್ತೀನಿ ಅಂತ ತಾನೇ,
ಹ್ಞೂ ಬೇಡ ಅಂತ ಹೇಳ್ದೆ ತಾನೇ.
ಯಾಕೆ
ಹೆಲ್ತ್ ಇಶ್ಯೂ ಆಗ್ತದೆ ಮತ್ತೆ ಏನು ಕೊಡ್ತೀಯ?
ಈಗ ಹೆಲ್ತ್ ಇಶ್ಯೂ ಸರಿ ಹೋಗುತ್ತೆ, ಹೋಗ್ತೀನಿ ಬಿಡು.
ಬೇಡ.
ಹ್ಞೂ ಹ್ಞೂ ನಮ್ಮ ಮನೆ ಲಕ್ಷ್ಮಿನ ದುಡಿಯೋಕೆ ಕಳಿಸ್ಬಾರ್ದು.
ನಮ್ಮ ಮನೇಲಿ ಎಷ್ಟೇ ಕಷ್ಟ ಆದರೂ ಕೆಲ್ಸಕ್ಕೆ ಹೋಗ್ಬೇಡ, ನಾನೇ ಕುಣ್ಕೊಂಡು ಹೋದೆ. ಬಟ್ ನನಗೆ ಅದು ಆಗಿ ಬರಲ್ಲ. ಬಟ್ ನಮ್ಮ ಮನೇಲಿ ಇವರು ಕೂಡ ಕೆಲ್ಸಕ್ಕೆ ಹೋಗ್ಬೇಡ, ನೀನು ಕೆಲಸ ಎಲ್ಲ ಬರಲ್ಲ, ನಂಗೆ ಹಂಗೆ ನೋಡೋಕೆ ಇಷ್ಟ ಆಗಲ್ಲ, ನೀನು ಕೆಲಸ ಮಾಡೋದೇ ನನ್ನ ಕೈಲಿ ನೋಡೋಕೆ ಇಷ್ಟ ಆಗಲ್ಲ ಅಂತ ಅಂದರು. ಸೊ ಹಾಗಾಗಿ ಸೊ ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ, ಊಟ ಮಾಡ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಊಟ ಮಾಡ್ತಾ ಇದ್ದೀನಿ, ಬಾಯ್.
ಬೈ.
ಯಾರು ರಿಕ್ವೆಸ್ಟ್ ಮಾಡ್ತಿದ್ದೀಯೋ ಆರ್ಡ್ರ್ ಮಾಡ್ತಿದ್ದೀಯೋ?
ರಿಕ್ವೆಸ್ಟ್ ಪ್ರೀತಿಯಿಂದ ಆರ್ಡರ್ ಮಾಡ್ತೀನಿ, please please like share comment subscribe comment ಮಾಡಿ, ಕಮೆಂಟ್ ಪ್ಲೀಸ್. ಒಂದು ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡ್ತೀರಾ, I love you so much, ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ಇನ್ನು ಜಾಸ್ತಿ ಜನ ಕಮೆಂಟ್ ಮಾಡಿ ಅಂತ ಕೇಳ್ತಾ ಬಾಯ್.